ಅವ್ರು ಶಾರ್ಟ್ ಕಟ್ ಬೇಕು, ಏನು ಕಡಿಮೆ ಇಲ್ಲೇ ಪಕ್ಕದಲ್ಲೇ ಇದೆ ಅಂತ ಹೇಳಿ ಯಾವುದೋ ಸೈಬರ್ ಅವ್ರು ಕೇಳಿದಷ್ಟು ದುಡ್ಡು ಕೊಟ್ರೆ ಅವ್ರ ಮೇಲೆ ನಮಗೆ ಕಂಟ್ರೋಲ್ ಯಾವ
ಕಂದಾಯ ಇಲಾಖೆ ಸಮಸ್ಯೆಗಳದ್ದೇ ದಲಿತ ಕುಂದುಕೊರತೆಗಳ ಸಭೆಯಲ್ಲಿ ಚರ್ಚೆ. ಐದಾರು ವರ್ಷಗಳ ನಂತರ ಮೊದಲ ದಲಿತ ಕುಂದುಕೊರತೆ ಸಭೆ ಕರೆದ ತಹಶೀಲ್ದಾರ್.
ಅವಶ್ಯಕತೆ ಇಲ್ಲ.
ಹಿಂಗೆ ನಮ್ಮನ್ನ ಅಲಿಸ್ತಾ ಇರ್ತೀರಾ ಹೆಂಗೆ ಅಂತ.
ಅಲ್ಲ ಅಲ್ಲ ಅಲ್ಲ, ಇದು ಕಾನೂನಲ್ಲಿ
ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಪೊಸಿಷನ್ ನಿಂತ್ಕೊಂಡು ಪೊಸಿಷನ್ ಎಂಜಾಯ್ಮೆಂಟ್ ಇರ್ತಾರೆ ಕೊಡೋದಾ? ಏನಕ್ಕೆ ಅವ್ರಿಗೆ ಎಸ್ ಸಿ ಎಸ್ ಟಿ ಅಷ್ಟೊಂದು ಮಾರ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲ ಕಮಿಟಿ ಚೇರ್ಮನ್ ಇಲ್ಲೇ ಮಾತಾಡ್ತಾರೆ. ಒಳ- ಒಳಗಡೆ ಕಮಿಟಿಯಲ್ಲೇ ಬೇರೆ ಅಧಿಕಾರಿಗಳೆಲ್ಲ ಬಾಯಿ ಮುಚ್ಕೊಂಡಿರ್ತಾರೆ ಸರ್. ಇಂಥ ಸಮಸ್ಯೆಗಳೆಲ್ಲ ಎದುರಿಸ್ಕೊಂಡು ಬರ್ತಾ ಇದ್ದಾರೆ ಎಸ್ ಸಿ ಎಸ್ ಟಿ.
ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಐದಾರು ವರ್ಷಗಳಿಂದ ದಲಿತರ ಕುಂದುಕೊರತೆ ಸಭೆ ಕರೆಯದೆ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲಾಗಿರಲಿಲ್ಲ. ಕಂದಾಯ, ಸಬ್ ರಿಜಿಸ್ಟರ್ ಕಚೇರಿ ಸಮಸ್ಯೆ, ಸ್ಮಶಾನ, ಜಮೀನು ಒತ್ತುವರಿ ಇತ್ಯಾದಿ ಸಮಸ್ಯೆಗಳ ಚರ್ಚೆ ಇಂದು ಅವಕಾಶ ಕಲ್ಪಿಸಲಾಗಿತ್ತೆಂದು ತಹಶೀಲ್ದಾರ್ ಅನಿಲ್ ತಿಳಿಸಿದರು.
ಪ್ರತಿಯೊಂದು ಪ್ರತಿಯೊಂದು ಸೌಲಭ್ಯನು ನಮ್ಮ ಕಚೇರಿ, ಸರ್ಕಾರಿ ಕಚೇರಿಯಲ್ಲಿ ನಮ್ಮದೇ ತಂತ್ರಾಂಶದಲ್ಲಿ ತಗೋಬಹುದು. ಆಧಾರ್ ಕಾರ್ಡ್, ಆಧಾರ್ ಒಂದು ಏನು ಅಪ್ಡೇಷನ್ ಇಂದ ಹಿಡಿದು, ಸೊ ಸೈಬರ್ ಹೋಗೋ ಅವಶ್ಯಕತೆ ಯಾವುದೂ ಇಲ್ಲ. ಸೈಬರ್.
ಚಿಕ್ಕಬಳ್ಳಾಪುರ ತಾಲೂಕು ದಲಿತರ ಕುಂದುಕೊರತೆ ಸಭೆ ಇಂದು ಅಂಬೇಡ್ಕರ್ ಭವನದಲ್ಲಿ ಕರೆಯಲಾಗಿತ್ತು. ಐದಾರು ವರ್ಷಗಳಿಂದ ದಲಿತರ ಸಭೆ ಕರೆದಿಲ್ಲ ಎಂದು ತಹಶೀಲ್ದಾರ್ ಮತ್ತು ಇತರೆ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದ ಪ್ರತಿಫಲ ಇಂದು ಸಭೆಯನ್ನ ಕರೆಯಲಾಗಿತ್ತು. ಸಭೆಯಲ್ಲಿ ಭಾಗವಹಿಸಿದ್ದ ಹಲವಾರು ದಲಿತ ಮುಖಂಡರು ಬಹುತೇಕ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಮಾಡಿದರು.
ನೈಂಟಿ ಸೆವೆನ್ ನೈಂಟಿ ಏಟ್ ಅಲ್ಲಿ ಸಾಗುವಳಿ ಕೊಟ್ಟಿದ್ದಾರೆ. ದುರಸ್ತಿಗೆ ಅಂತ ನಾವು ಸಾಹೇಬ್ರನ್ನ ಕೇಳ್ತಾನೆ ಇದೀವಿ. ಮತ್ತೆ ಎಂ ಎಲ್ ಎ ಸಾಹೇಬರು ಬಂದಾಗ ಸಹ ತಹಸೀಲ್ದಾರ್ ಸರ್ ಹೇಳಿದ್ರು, ಇನ್ನೊಂದು ತಿಂಗಳು ಅಥವಾ ಎರಡು ತಿಂಗಳಲ್ಲಿ ನಿಮ್ಗೊಂದು ದುರಸ್ತಿನ ಮುಗಿಸ್ಕೊಡ್ತೀವಿ ಅಂತ. ಆದ್ರೆ ಸಾಹೇಬ್ರು ಏನು ಗೊತ್ತಿಲ್ಲ, ಅದು ಲೇಟ್ ಆಗಿದೆ. ಹಾಗೇನೆ ಮತ್ತೆ ಈ ಅರಣ್ಯ ಇಲಾಖೆಯವರು ಸಹ ಭಾಗವಹಿಸಿದ್ದಾರೆ. ಅರಣ್ಯ ಇಲಾಖೆಯಲ್ಲಿ ನಾವು ಈಗಾಗಲೇ ಸಾಗುವಳಿ ಮಾಡ್ತಾ ಇದೀವಿ ಸರ್. ನೈನ್ಟೀನ್ ನೈನ್ಟಿ ಒನ್ ಇಂದ ನಮ್ಗೆ ಸಾಗುವಳಿ ಇಶ್ಯೂ ಆಗಿದೆ. ಪಾಣಿ ಮ್ಯೂಟೇಶನ್ ಎಲ್ಲ ಇದೆ ನಮ್ಮ ಹತ್ರ. ನಮ್ಗೆ ಕೊಟ್ಟಿರೋದು ಸರ್ಕಾರ ತರ- ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ನಮ್ಗೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಇದು ನಮಗೆ ಸೇರುತ್ತೆ.
ಕೆಲವರು ವೈಯಕ್ತಿಕ ಸಮಸ್ಯೆಗಳನ್ನ ಮುಂದೆ ಇಟ್ಟರು. ಗ್ರಾಮೀಣ ಭಾಗದಲ್ಲಿ ಸ್ಮಶಾನಗಳ ಕೊರತೆ ಬಗ್ಗೆ, ಜಮೀನು ಒತ್ತುವರಿ, ಡೀಮ್ಡ್ ಫಾರೆಸ್ಟ್ ಅವರಿಂದ ಒತ್ತುವರಿ ಸಮಸ್ಯೆ ಹಾಗೂ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಲಿತರನ್ನ ನಿರ್ಲಕ್ಷಿಸುತ್ತಿದ್ದಾರೆ, ನಕಲು ಪತ್ರ ಕೇಳಿ ಅರ್ಜಿ ಬರೆದರೆ ಅವರ ಮೇಲೇನೆ ಕೇಸು ಹಾಕಿಸುವ ಮಟ್ಟಕ್ಕೆ ಹೋಗಿದ್ದಾರೆಂದು ಆಕ್ರೋಶವನ್ನು ಹೊರಹಾಕಿದರು.
ಆ, ದಲಿತರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಕುಂದುಕೊರತೆಗಳ ಸಭೆಯನ್ನು ಏರ್ಪಡಿಸಿದ್ವಿ ತಾಲೂಕು ಮಟ್ಟದಲ್ಲಿ. ಆ, ಈ ಸಭೆಯಲ್ಲಿ ಪ್ರಮುಖವಾಗಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರೋದೇ ಶೇಕಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನರು ಸಾಗುವಳಿ ಚೀಟಿ ಕೊಡೋದ್ರ ಬಗ್ಗೆ, ಆಮೇಲೆ ಕೋಡಿ ದುರಸ್ತಿ ಬಗ್ಗೆ, ಸ್ಮಶಾನಗಳಿಗೆ ದಾರಿ ಇರೋ ದಾರಿ ಇಲ್ಲದೆ ಇರುವಂಥದ್ದು ಅವ್ರ ಬಗ್ಗೆ, ಮತ್ತು ಅದೇ ರೀತಿ ಕ- ಕೆಲವು ಕಡೆ ಸ್ಮಶಾನಗಳಿಲ್ಲ ಅಂತ ಹೇಳ್ಬಿಟ್ಟು ಬಂದರು. ಕೆಲವು ಕಡೆ ದಲಿತರಿಗೆ ನಿವೇಶನ ರಹಿತರಿಗೆ ನಿವೇಶನಗಳು ಕೊಡೋಕ್ಕೆ ಜಮೀನು ಗುರುತಿಸಬೇಕು ಅಂತ ಬಂದರು. ಮೆಜಾರಿಟಿ ಎಲ್ಲ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರೋದೆ. ಆ, ಸ್ವಲ್ಪ ನಮ್ಮ ಇ ಒಸ್ ಒಂದು ಕಾರ್ಯ ಪಂಚಾಯತ್ ಇಲಾಖೆ, ಪಂಚಾಯತ್.
ಇನ್ನು ಕಳೆದ ನಾಲ್ಕೈದು ವರ್ಷಗಳ ಬಳಿಕ ತಹಶೀಲ್ದಾರ್ಗೆ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡ ಬಳಿಕ ಇದೇ ಮೊದಲ ಬಾರಿ ದಲಿತರ ಕುಂದುಕೊರತೆಗಳ ಸಭೆಯನ್ನ ಏರ್ಪಡಿಸಿದ್ದು, ಸಾಕಷ್ಟು ಮೂಲಭೂತ ಸಮಸ್ಯೆಗಳ ಬಗ್ಗೆ ಗಮನಕ್ಕೆ ತರಲಾಯಿತು. ಅದರಲ್ಲಿ ಬಹುತೇಕ ಕಂದಾಯ ಇಲಾಖೆ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬಂದಿದ್ದು, ನಂತರ ಡ್ರೀಮ್ಡ್ ಫಾರೆಸ್ಟ್, ಅಬಕಾರಿ ಇಲಾಖೆ, ಅರಣ್ಯ ಇಲಾಖೆ, ಸಬ್ ರಿಜಿಸ್ಟರ್ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಾಗಿದ್ದು, ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ಕೊಟ್ಟಿದ್ದು, ಸ್ವಲ್ಪ ಮಟ್ಟಿಗೆ ದಲಿತರ ಕುಂದುಕೊರತೆಗಳ ಸಭೆ ಸಮಾಧಾನ ತಂದಿದೆ ಎಂದು ದಲಿತ ಮುಖಂಡ ಇದೇ ವೇಳೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಚಿಕ್ಕಬಳ್ಳಾಪುರ ತಾಲೂಕಿನ ಆಡಳಿತ, ಅದು ತಹಶೀಲ್ದಾರ್ ನೇತೃತ್ವದಲ್ಲಿ ಸುಮಾರು ಮೂವತ್ತೆರಡು ಇಲಾಖೆಗಳ ಎಲ್ಲ ಅಧಿಕಾರಿಗಳು ದಲಿತರ ಕುಂದುಕೊರತೆ ಸಭೆ ಅಂತ ಅಂದ್ಬಿಟ್ಟು ಅಂಬೇಡ್ಕರ್ ಭವನದಲ್ಲಿ ಕರೆದಿದ್ರು. ಆ ಸಭೆಯಲ್ಲಿ ದಲಿತರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳಾಗಿರ್ಬೋದು ಅಥವಾ ಜಮೀನು ವಿಚಾರದಲ್ಲಾಗಿರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಏನೇನು ಕುಂದುಕೊರತೆಗಳಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಾಗಿ ನಮ್ಗೆಲ್ರಿಗೂ ಎಲ್ಲ ದಲಿತ ಮುಖಂಡರುಗಳನ್ನು ಕರೆದಿದ್ರು. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸುಮಾರು ಮೂರು ಮೂರುವರೆವರೆಗೂ ಸುದೀರ್ಘವಾಗಿ ಚರ್ಚೆಗಳಾದವು ಸಮಸ್ಯೆಗಳ ಬಗ್ಗೆ. ನಾವು ಕೇಳಿದಂಥ ಸಮಸ್ಯೆಗಳನ್ನು ಆಯಾ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಲಂಕುಷವಾಗಿ ಚರ್ಚೆ ಮಾಡಿ ಮುಂದಿನ ಸಭೆ ಒಳಗೆ ಏನೇನು ಆಗಿದೆ, ಅದರ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಮುಂದಿನ ಸಭೆಯಲ್ಲಿ ತೀರ ಕೊಡೋದಕ್ಕೆ ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಇವತ್ತು ಏನು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಸುಮಾರು ನಾಲ್ಕೈದು ವರ್ಷಗಳಿಂದ ದಲಿತರ ಕುಂದುಕೊರತೆಗಳ ಸಭೆ ಕರಲೇ ಇಲ್ಲ. ನಾವು ಅನೇಕ ಬಾರಿ ತಹಶೀಲ್ದಾರ್ ಆಗಿರ್ಬೋದು, ಇನ್ನಿತರ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ನೀವು ದಲಿತರನ್ನ ಕರಿಬೇಕು, ಸಮಸ್ಯೆಗಳನ್ನು ಬ ಕೇಳಬೇಕು, ಹಾಗೆ ಬಂದರೆ ನೀವು ಏನು ಕೆಲಸ ಆಗೋದಿಲ್ಲ ಅನ್ನೋ ಒಂದು ಮನವರಿಕೆಯನ್ನು ತಹಶೀಲ್ದಾರ್ ಮತ್ತು ಇತರೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದಾಗ ಇವತ್ತು ಚಿಕ್ಕಬಳ್ಳಾಪುರ ತಹಶೀಲ್ದಾರ್ ಆದಂಥ ಅನಿಲ್ ಅವರು ಎಲ್ಲ ಅಧಿಕಾರಿಗಳ ಜೊತೆ ಇವತ್ತು ಸಭೆ ಮಾಡಿದ್ದಾರೆ.